Hi friends, welcome to my YouTube channel. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇದು ನರಕ ಚತುರ್ದಶಿ ದಿನ ಫ್ರೆಂಡ್ಸ್, ಆರತಿ ಮಾಡ್ತೀವಿ ಗಂಡು ಮಕ್ಕಳಿಗೆ. ನೋಡಿ, ನಮ್ಮ ಮನೆಯವ್ರಿಗೆ ನನ್ನ ಮಗನಿಗೆ ಆರತಿ ಮಾಡ್ತಾಯಿದ್ದೀನಿ. ಫಸ್ಟು ಕುಂಕುಮ ಹಚ್ಬಿಟ್ಟು ನೋಡಿ, ನನ್ನ ಮಗ ಎಷ್ಟು ನೀಟಾಗಿ ಹಚ್ಕೊತಾನೆ. ಸೊ ಕೊಬ್ಬರಿ ಎಣ್ಣೆ ಹಚ್ತೀವಿ ಫ್ರೆಂಡ್ಸ್ ತಲೆಗೆ ಮತ್ತು ಮೈಗೆಲ್ಲ ಹಚ್ತೀವಿ ಸ್ವಲ್ಪ ಸ್ವಲ್ಪ. ನೋಡಿ, ಇದೇ ಥರ ಮಾಡ್ತೀವಿ ನಾವು ವರ್ಷ ವರ್ಷ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಬೆನ್ನಿಗೆ ಮೈಗೆಲ್ಲ ಹಚ್ತೀವಿ ಫ್ರೆಂಡ್ಸ್, ಮಕ್ಕಳಿಗೂ ಅಷ್ಟೇ ದೊಡ್ಡವ್ರಿಗೂ ಅಷ್ಟೇ. ಇದು ಅರ್ಲಿ ಮಾರ್ನಿಂಗೇ ಮಾಡೋದು ಯಾವಾಗಲೂ. ಅದಾದಮೇಲೆ ಎಣ್ಣೆ ಎಲ್ಲ ಹಚ್ಚಿದ್ಮೇಲೆ ಕೈಯಲ್ಲಿ ತಾಂಬೂಲ ಕೊಡ್ತೀವಿ. ತಾಂಬೂಲದಲ್ಲಿ ಎಲೆ ಅಡಿಕೆ ಒಂದು ಸ್ವೀಟ್ ಏನಾದರೂ ಇಡ್ತೀವಿ. ಆಮೇಲೆ ಲಾಸ್ಟಿಗೆ ಆರತಿ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ನನ್ನ ಮಗ ಫುಲ್ ಖುಷಿಯಿಂದ ಮಾಡಿಸ್ಕೊತಿದ್ದಾನೆ ನೋಡಿ. ಅವನಿಗೆ ಫುಲ್ ಹಿಂಗೆ ಈ ಥರ ಎಲ್ಲ ಮಾಡಿದರೆ ಫುಲ್ ಖುಷಿ ಆಗುತ್ತೆ. ತಾಂಬೂಲ ಕೊಡ್ತಾಯಿದ್ದೀನಿ. ಎಷ್ಟು ಖುಷಿಯಿಂದ ಇಸ್ಕೊಂತಾನೆ ನೋಡಿ ನನ್ನ ಮಗ. ಆರತಿ ಮಾಡ್ತಾಯಿದ್ದೀನಿ ಇವಾಗ. ಆರತಿನೂ ಅಷ್ಟೇ ಫ್ರೆಂಡ್ಸ್, ಕೆಂಪು ನೀರು ಮಾಡಿ ಅದರಲ್ಲಿ ಎರಡು ದೀಪ ಇಟ್ಟು ಆರತಿ ಮಾಡ್ತೀವಿ. ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ಆರತಿ ಮಾಡಿ ಅಕ್ಷತೆ ಕೂಡ ಹಾಕ್ತೀವಿ ತಲೆ ಮೇಲೆ. ನೋಡಿ ಏನು ಕೊಡ್ತಾರೆ ಅಂತ ಆರತಿ ಮಾಡಿಸ್ಕೊಂಡು ತಂದೆ ಮಗ. ಅಷ್ಟೇ ಫ್ರೆಂಡ್ಸ್. ನೋಡಿ, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದಾರೆ ಇಬ್ಬರು. ನನ್ನ ಮಗಕ್ಕೆ ನೋಡಿ ಎಷ್ಟು ಖುಷಿಯಿಂದ ಕೊಡ್ತಾನೆ. ಇದಾದಮೇಲೆ ಪಟಾಕಿ ಹಚ್ತಾರೆ ಫ್ರೆಂಡ್ಸ್. ಪಟಾಕಿನೂ ಹಚ್ ಹಚ್ಚಿದ್ರು ನಮ್ಮ ಮನೆಯವರು. ಅದರದ್ದು ವಿಡಿಯೋ ಇದೆ ನೋಡಿ. ನಾವು ಇದೇ ಥರ ಮಾಡ್ತೀವಿ ವರ್ಷ ವರ್ಷ. ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. ಪಟಾಕಿ ಹಚ್ತಿದ್ದಾರೆ, ಯಾರೋ ಒಬ್ಬ ಮಾತಾಡ್ತಿದ್ದಾನೇನೋ ಅಂತ ನಿಂತ್ಕೊಂಡ್ಬಿಟ್ಟಿದ್ದಾರೆ ನೋಡಿ, ಮಾತಾಡಿಸ್ತಾರೆ ಅಂತ. ಇದೇ ಪಟಾಕಿ ತಗೊಂಡು ಬಂದಿದ್ವಲ್ಲ ಅವೆಲ್ಲ ಒಂದು ದಿನ ಒಂದೊಂದು ಇದು ಮಾಡ್ತಾರೆ. ಹಂಗಾಗಿ ಪಟಾಕಿ ಹಚ್ತಿದ್ದಾರೆ ನಮ್ಮ ಮನೆಯವರು. ನಾನು ವಿಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. Thank you.